ನೆಂಟರ ಮನೆ ಸುದ್ದಿಯ ನಿಂತು ಕೇಳಿ ಜನರೆಲ್ಲ ಸಂತೋಷದಿ ಆನು ಅರುವೆ ಅರುಹುವೆ ಸಭಿಕಾರೆ ಚಂದದಲ್ಲಿ ಕೇಳಿ ಮುದಗೊಳ್ಳಿ. ನಸುಕಿನಲೇ ಹೊರಟಿದ್ಯ, ಹೊಸಿವಲಿ ಬಸವಳಿದಿದ್ಯ, ಕುಶಲದ ಪರಿ ನೋಡಿ ಖುಷಿಗೊಂಡ್ಯ, ಖುಷಿಗೊಂಡ್ಯ ಬಟ್ಟಲೋಳ್ ತಂದ ಬಿಸಿಗಿಟ್ಟು ಚಹ ನೋಡಿ ಪಾಸೆ ಬಿದ್ಯ. ಗಂಡಿನವು ಕೊಂದು ಕಾರು, ಹೆಣ್ಣಿನವು ಕೊಂದು ಕಾರು, ದೋಸ್ತರಿಗೂ ಕಾರೇ ಕಳುಸಿದ್ದ, ಕಳುಸಿದ್ದ ಸಭಿಕಾರೆ ನೆಂಟ್ರಿಗೆ ಫ್ರೀ ಬಸ್ಸೇ ಗತಿಯಾದ. ಪೆಂಡಾಲ ಹಾಕ್ಸಿದ್ದ, ಆರ್ಕೆಸ್ಟ್ರವ ಕರೆಸಿದ್ದ, ಸುತ್ತೆಲ್ಲ ಮೈಕ ಮಾಡಗಿದ್ದ, ಮಡಗಿದ್ದ ಆ ಗೌಜಲ್ಲಿ ಎನ್ನಾಡ ಕೇಳಲಾಳವಿಲ್ಲೇ. ಫೋಟೋ ಹೊಡೆಯವ ಮುಂದೆ, ವಿಡಿಯೋದವ ತಾ ಮುಂದೆ, ಎಡಬಲದಲ್ಲಿ ಗೆಳೆಯ ಗೆಳತ್ಯರು, ಗೆಳತಿಯರು ಮಂಟಪದಲ್ಲಿ ಭಟ್ರಿಗೆ ಕೂಡ್ರಲಿಕ್ಕೆ ಸ್ಥಳವಿಲ್ಲೇ. ಕೂಸಿನ ಸಿಂಗರಿಸುವಲೆ ಪ್ಯಾಟಿಂದನೆ ಕಾರೇಸಿದ್ದ, ತಾಸಾದರೂ ಕೂಸಿನ ಸುಳಿವಿಲ್ಲೇ, ಸುಳಿವಿಲ್ಲೆ ಸೋದರ ಮಾವ ಬ್ಯಾಸರಿಸುತ್ತ ಶಾಲ ಕೂಡುಗೀದ. ಧಾರೆ ಎರೆದಾಗೋತು, ಕರಿಮಣಿ ಕೊಟ್ಯಾಗೋತು, ಫೋಟೋದಲ್ಲಿ ಒಂದು ಬರಲಿಲ್ಲೇ, ಬರಲಿಲ್ಲೇ ಎಂದೇಳಿ ಹೊಸ್ತಾಗಿಂದೆಲ್ಲ ನಡೆಸಿದ. ಹೋಮದ ಹೊಗೆ ಮುಂದೆ ಮೈಯೆಲ್ಲ ಬೆವರಿದ, ಮಖದ ಬಣ್ಣೆಲ್ಲ ತೊಳೆದೋದ. ತೊಳೆದೋದ ಕೂಸಿನ ಅಸಲಿ ರೂಪೆಲ್ಲ ಬಯಲಾದ. ಹೊಸ್ತಿಲಿನ ಶಾಸ್ತ್ರವನೇ ಶಿಸ್ತಾಗೆ ಮಾಡಿಸಿದ್ದ, ಒಪ್ಪಾಗೆ ಸಿದ್ದೇವದೇಸಿದ್ದ. ಒದೆವ ಆರಭಾಸಕ್ಕೆ ಕ್ಯಾಮ್ರದ ಹರಳೆಲ್ಲ ಹುಡಿಯಾದ. ವಿಡಿಯೋ ಮಾಡವ ಮುಂದೆ, ಮದುವೆ ಮಕ್ಕಳು ಹಿಂದೆ, ಭಟ್ಟರು ಬೀಗಾರನೆ ಸರಿಸಿದ್ದ. ಸರಿಸಿ ಸಖಿಯರೊಡನೆ ದೇವರ ಒಳಗೆ ನಡೆದಿದ್ದ. ಹಳದಿ ಹಳದಿ ಎಂದು ಅರಿಶಿನ ಮಣ್ಣನೆ ಕರಡಿ ಮಗ ಮಗದು ಮೈಗೆ ಎರಚಿದ್ದ. ಎರಚಿದ್ದ ಈ ಶಾಸ್ತ್ರವು ಎಲ್ಲಿಂದ ಬಂತೋ ಶಿವ ಬಲ್ಲ. ಬಿಸಿ ಬಿಸಿಯ ಅನ್ನವು ಪರಿಮಳದ ಪೇ ಹುಳಿಯೋ ಸ್ವರ್ಗವೇ ದಾರೆಗೆ ಇಳಿದಿತ್ತು. ಇಳಿದಿತ್ತು ಉಂಡ ಕೈಯ ತೊಳೆವಲಿಕೆ ಮನಸೇ ಬರಲಿಲ್ಲೆ. ದರ್ಪಾಡೌಲಿಲ್ಲದ ಸುಗುಣ ಸಂಬಂಧವು ಸಿಕ್ಕುವುದೇ ಬಾಳ ಅಪರೂಪ. ಅಪರೂಪ ಈ ಸಂಬಂಧ ಸಿಕ್ಕಿತು ಶಿವನ ದಯದಿಂದ.